Hi all, welcome back to Vishi vlogs Kannada. ಇದು ಶನಿವಾರದ್ದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಇನ್ನು ಬೆಳಗ್ಗೆ ಬರೋದು ಸ್ವಲ್ಪ ತಡ ಆಗೋಯ್ತಲ್ವ, ಹಾಗಾಗಿ ಇಲ್ಲಿ ಬಂದು ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಅಂದರೆ ಸಿಲಿಂಡರ್ ಸ್ವಲ್ಪ ಖಾಲಿಯಾಗಿ ಹೋಗ್ಬಿಡ್ತು, ಅದನ್ನು ಫಿಕ್ಸ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಲೇಟ್ ಆಯಿತು. ಅದಲ್ಲದೆ ನಾನು ಕೂಡ ಸ್ವಲ್ಪ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡೇ ಬಿಟ್ಟೆ ಇವತ್ತು. ಈ ಥರ ಏನಾದ್ರೂ ಆದಾಗ ಸ್ವಲ್ಪ ಇಲ್ಲಿ ಕೆಲಸಗಳು ಪೆಂಡಿಂಗ್ ಉಳ್ಕೊಂಡ್ಬಿಡುತ್ತೆ. ಇನ್ನು ಇವತ್ತು ಒಂದು ವ್ಲಾಗ್ ಕೂಡ ಅಪ್ಲೋಡ್ ಮಾಡಬೇಕಿತ್ತು, ಬಂದು ಆ ಕೆಲಸ ಕೂಡ ಮುಗಿಸ್ಕೊಳ್ತಾ ಇದ್ದೀನಿ. ಒಂದೊಂದು ಸಲ ಏನಾಗುತ್ತೆ ಅಂದರೆ ನೈಟೇ ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟಿರ್ತೀವಿ, ಆದರೆ ಒಂದೊಂದು ಸಲ ಈ ಥರ ಬೆಳಗ್ಗೆ ಬಂದು ಮಾಡ್ಕೊಳ್ಬೇಕಾಗತ್ತೆ. ನನಗೆ ಆನ್ ಟೈಮ್ ನಾನು ಯಾವ ಟೈಮ್ಗೆ ಏನು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ, ಆ ಟೈಮ್ಗೆ ಆ ಕೆಲಸ ಮುಗಿಸ್ಬಿಟ್ರೆ ಒಂಥರ ಸಮಾಧಾನ. ಇಲ್ಲಾಂದರೆ ಅಯ್ಯೋ ಕೆಲಸ ಆಗಿಲ್ವಲ್ಲ, ಕೆಲಸ ಆಗಿಲ್ವಲ್ಲ ಅಂತೇಳ್ಬಿಟ್ಟು ತಲೇಲಿ ಅದೇ ಓಡ್ತಾ ಇರುತ್ತೆ. ಹಾಗಾಗಿ ಸರಿಯಾದ ಟೈಮ್ಗೆ ಆ ಕೆಲಸನ ಮುಗಿಸ್ಬಿಡ್ತೀನಿ. ಇನ್ನು ಇವತ್ತು ಸ್ವಲ್ಪ ಹೊರ್ಗಡೆ ಕೂಡ ಹೋಗಬೇಕಿತ್ತು, ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಗಡೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನನ್ನ ಹಸ್ಬೆಂಡ್ ಕೂಡ ಸ್ವಲ್ಪ ಬೇಗನೆ ಬಂದರು, ಶನಿವಾರ ಅಲ್ವಾ, ಹಾಗಾಗಿ.
ಮನೇಲಿದೆ ಹೆಲ್ಮೆಟ್, ಮನೇಲಿದೆ. ಇವಾಗ ಮತ್ತೆ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಬೆಳಗ್ಗೆ ಗ್ಯಾಸ್ ಖಾಲಿ ಆಗೋಗ್ಬಿಡುತ್ತೆ ನೋಡಿ, ಆವಾಗಲೇ ನೆನಪಾಗಿದ್ದು ನಮಗೆ, ನಾವು ಗ್ಯಾಸ್ ಅಡ್ರೆಸ್ನ ಚೇಂಜೇ ಮಾಡಿಸಿಲ್ಲ, ಹಳೆ ಮನೆಯದೇ ಅಡ್ರೆಸ್ ಇದೆ ಅಂತ ಹೇಳ್ಬಿಟ್ಟು ಇವತ್ತು ಹೋಗಿ ಚೇಂಜ್ ಮಾಡಿಸ್ಕೊಂಡು ಬಂದ್ಬಿಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಇವ್ರು ಕೂಡ ಇವಾಗ ಬಂದರು, ನಾವು ಒಂದೇ ಒಂದು ಕೇಸ್ ವಿಸಿಟ್ ಇತ್ತು ಅಂತೇಳಿ ಬಂದಿದ್ದಾರೆ. ಯೂಶ್ವಲಿ ಶನಿವಾರ ಟೈಮ್ ಒಂದೊಂದು ಸಲ ಹೋಗ್ತಾರೆ, ಒಂದೊಂದು ಸಲ ಹೋಗಲ್ಲ. ಅವ್ರದ್ದು ಕೆಲಸದ ವಿಚಾರಗಳೇ ನನಗೆ ಗೊತ್ತಾಗಲ್ಲ. ಇವತ್ತು ಹೆಂಗೋ ಬೇಗ ಬಂದಿದ್ದಾರಲ್ವ, ಹಾಗಾಗಿ ಸ್ವಲ್ಪ ಹೋಗ್ಬಿಟ್ಟು ಆ ಕೆಲಸ ಕೂಡ ಮುಗಿಸ್ಕೊಂಡು ಬಂದ್ಬಿಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡು ಬರಬೇಕು, ಸ್ವಲ್ಪ ಕೆಲಸ ಇದೆ, ಪರ್ಸ್ನಲ್ ಕೆಲಸ ಕೂಡ ಇದೆ, ಅದೆಲ್ಲನೂ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ. ಶನಿವಾರ ಆದರೆ ನಮ್ಮದು ಇದೇ ರುಟೀನ್ ಆಗೋಗ್ಬಿಡುತ್ತೆ. ಏನೇನಿಲ್ಲ, ಏನೇನು ಬೇಕು ಅದನ್ನೆಲ್ಲ ನೋಡಿ ಇವತ್ತೇ ಕ್ಲಿಯರ್ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಯೋಚನೆ ಮಾಡ್ತಿರ್ತೀವಿ, ಯಾಕಂದರೆ ಮಿಕ್ಕಿದ ಟೈಮು ಆಗಲ್ಲ. ಹಾಗಾಗಿ ಹೆಲ್ಮೆಟ್ನ ಮನೇಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಅದಕ್ಕೆ ಹುಡುಕ್ತಾ ಇದ್ದಾರೆ. ಹೆಲ್ಮೆಟ್ ನಿಜ ತಂದಿಲ್ಲ.
ಇನ್ನು ಇವತ್ತು ಶನಿವಾರ ಅಲ್ವಾ, ನಾನು ಅಂದ್ಕೊಂಡೆ ಮಧ್ಯಾಹ್ನಕ್ಕೇ ಕ್ಲೋಸ್ ಆಗಿಬಿಟ್ಟಿರತ್ತೇನೋ ಅಂತ ಹೇಳ್ಬಿಟ್ಟು, ಆದರೆ ಓಪನ್ ಇತ್ತು ಇವತ್ತು. ಹಾಗಾಗಿ ಬಂದು ಅಡ್ರೆಸ್ ಕೂಡ ಚೇಂಜ್ ಮಾಡಿಸಿದ್ದಾಯಿತು. ಜಾಸ್ತಿ ಟೈಮೇನು ತಗೊಳ್ಳಿಲ್ಲ, ಒಂದು 5-10 ನಿಮಿಷಕ್ಕೆಲ್ಲ ಕೆಲಸ ಮುಗೀತು.
ಏನು ಕೊಟ್ಟವ್ರಮ್ಮ ಗಿಫ್ಟು ನಿಮಗೆ?
ಒಂದು ರೆಗ್ಯುಲೇಟರ್ ಕೊಟ್ಟಿದ್ದಾರೆ.
ಹಾಂ.
ಹಾಗೆ ಒಂದು ಏನಂತಾರೆ ಅದು ವೈಯರು.
ವಾ, ಎಷ್ಟು ವರ್ಷದಿಂದ ಅಡುಗೆ ಮಾಡ್ತಾ ಇದೀಯಾ?
ಇಂದ ಮಾಡ್ತಾ
ತಾ.
ಇದು ಬೇಡ ಅಲ್ವಾ ಅಪ್ಪು ನಮಗೇನು?
ಇರ್ಲಿ, ಇಟ್ಕೋ ಒರಿಜಿನಲ್.
ಇವಾಗ ಹೊರಡು. ಹನಿ ಬೀಳ್ತಾ ಇಲ್ಲ ನಮ್ಮ ಪುಣ್ಯಕ್ಕೆ ಇವತ್ತು.
ಇನ್ನು ಕೆಲಸ ಎಲ್ಲ ಬೇಗನೆ ಮುಗೀತಲ್ಲ, ಸರಿ ಅಂದ್ಬಿಟ್ಟು ಸ್ವಲ್ಪ ಬರುವಾಗ ತರಕಾರಿ ಹಣ್ಣುಗಳನ್ನೆಲ್ಲ ತೊಗೊಂಡೋಗೋಣ ಅಂತೇಳಿ ಇಲ್ಲಿ ಯಾವುದೋ ಒಂದು ಹೊಸ ಶಾಪ್ ಕಾಣಿಸ್ತು. ನಾವು ಈ ಕಡೆ ರೋಡಲ್ಲಿ ಯಾವತ್ತೂ ಬಂದಿರಲಿಲ್ಲ, ಹಾಗಾಗಿ ಏನೋ ಚೆನ್ನಾಗಿದೆಯಲ್ಲ, ಅವರು ಬೋರ್ಡ್ ಹಾಕಿದ್ದು ನೋಡಿಬಿಟ್ಟು ನಾನು ಇಲ್ಲೆಲ್ಲ ಫ್ರೆಶ್ಶಾಗಿ ಸಿಗುತ್ತೆ ಅಂತ ಅಂದ್ಕೊಂಡೆ. ಯಾವ ಶಾಪು ಅಂತ ಹೇಳಿ ಹೆಸ್ರೇನು ಹೇಳಲಿಕ್ಕೆ ಹೋಗಲ್ಲ ನಾನು. ಒಳಗಡೆ ಬಂದು ನೋಡಿದ್ರೆ ಎಲ್ಲ ಫುಲ್ಲು ಫ್ರೀಝರಲ್ಲಿಟ್ಟಿರೋ ತರಕಾರಿ ಹಣ್ಣಾಗೋಗ್ಬಿಟ್ಟಿತ್ತು. ನನ್ನ ಹಸ್ಬೆಂಡ್ ಅದನ್ನು ನೋಡಿಬಿಟ್ಟು ಇಲ್ಲೇನು ಫ್ರೆಶ್ಶಾಗಿ ಸಿಗುತ್ತೆ ಅಂತೇಳಿ ತೊಗೊಳಕ್ಕೆ ಬಂದಿದ್ಯಮ್ಮ ಅಂತ ಅಂತ ಇದ್ದರು. ನಾನು ಅಂದ್ಕೊಂಡೆ ಫ್ರೆಶ್ ಆಗಿರೋ ಫ್ರೂಟ್ಸ್ ಸಿಗುತ್ತೆ ಅಂತ ಹೇಳಿನೇ ಒಳಗಡೆ ಬಂದಿದ್ದು. ಅವರು ಹೊರಗಡೆ ಬೋರ್ಡು ಆ ಥರ ಹಾಕಿದ್ರು. ಇನ್ನೇನು ಬಂದುಬಿಟ್ಟಿದ್ದೀವಲ್ಲ, ಸುಮ್ಮನೆ ಹೋಗೋದು ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ತರಕಾರಿ ಏನಾದರೂ ತೊಗೊಳ್ಳೋಣ ಅಂತ ನೋಡಿದೆ. ಆದರೆ ತರಕಾರಿ ಯಾವುದು ಕೂಡ ಫ್ರೆಶ್ ಇರಲಿಲ್ಲ. ನನಗೆ ಆ ಥರ ಫ್ರೆಶ್ ಇಲ್ದಿರೋ ತರಕಾರಿನ ದುಡ್ಡು ಕೊಟ್ಟು ತೊಗೊಳ್ಬೇಕು ಅಂದರೆ ಸ್ವಲ್ಪ ಬೇಜಾರಾಗುತ್ತೆ. ಇಲ್ಲಿಗಿಂತ ಈಚೆ ಕಡೆನೇ ತೊಗೊಳ್ಬೋದಲ್ಲ ಅಂತ ಅಂದ್ಬಿಟ್ಟು ಒಂದೇ ಒಂದು ಫ್ರೂಟ್ನ ತೊಗೊಂಡೆ. ಹಾಗೆ ಮನೆಗೆ ಸಣ್ಣ ಈರುಳ್ಳಿ ಬೇಕಿತ್ತು, ಅದು ಕೂಡ ಫ್ರೆಶ್ ಆಗಿರೋ ಥರ ಕಾಣಿಸ್ತು. ಹಾಗಾಗಿ ಈರುಳ್ಳಿನೂ ಕೂಡ ತೊಗೊಂಡಿದ್ದಾಯಿತು. ನನ್ನ ಹಸ್ಬೆಂಡ್ ಅದನ್ನೇ ರೇಗಿಸ್ತಾ ಇದ್ದರು ನನಗೆ, ಯಾವುದಾದ್ರೂ ಒಂದು ಹೊರಗಡೆ ಒಳ್ಳೆ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಫ್ರೆಶ್ ಆಗಿರೋ ಫ್ರೂಟ್ ಸಿಗುತ್ತೆ, ಹಣ್ಣು ಸಿಗುತ್ತೆ ಅಂತ ಹೇಳ್ಬಿಟ್ರೆ ನೀನು ಹೋಗ್ಬಿಡ್ತೀಯ ಅಲ್ವಾ ಅಂತ ಹೇಳ್ಬಿಟ್ಟು. ಇನ್ನು ಅಲ್ಲಿ ಬೇಡ ತೊಗೊಳ್ಳೋದು ಅಂತ ಹೇಳಿ ಬರುವಾಗ ಮಾಮೂಲಿಯಾಗಿ ತೊಗೊಂಡು ಬರ್ತೀವಲ್ಲ ಅದೇ ಶಾಪ್ಗೆ ಹೋಗಿ ತರಕಾರಿ ತೊಗೊಳ್ತಾ ಇದ್ದೀವಿ. ಅದನ್ನೇ ನನ್ನ ಹಸ್ಬೆಂಡ್ ಹೇಳ್ತಿದ್ರು, ನೋಡಿ ಇಲ್ಲೊಂದು 10 ರೂಪಾಯಿ ಕಡಿಮೆನೂ ಇರುತ್ತೆ, ಹಾಗೆ ಫ್ರೆಶ್ ಆಗಿರೋದು ಸಿಗುತ್ತೆ. ಎಲ್ಲೆಲ್ಲೋ ಹೋಗಿ ಏನೇನೋ ತೊಗೊಂಡು ಬರೋದಕ್ಕಿಂತ ಈ ಥರ ಹೊರಗಡೆ ಇಟ್ಟಿರೋ ಕಡೆನೇ ಹೋಗಿ ತೊಗೊಂಡ್ರೆ ಎಷ್ಟೋ ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ಏನೋ ಹೊಸ್ದಾಗಿ ಕಾಣಿಸ್ತಾ ಇದೆಯಲ್ಲ ಅಂತ ಹೇಳಿ ಹೋದೋ ಅಷ್ಟೇ. ಇನ್ನು ಇಲ್ಲಿ ಮಾಮೂಲಿಯಾಗಿ ಮನೆಗೆ ಏನೇನು ತರಕಾರಿ ಬೇಕು ಎಲ್ಲನೂ ತೊಗೊಳ್ತಾ ಇದ್ದೀನಿ. ಈ ಥರ ನನ್ನ ಹಸ್ಬೆಂಡ್ ಏನಾದರೂ ಇದ್ದಾಗ ತರಕಾರಿ ತೊಗೊಳ್ತೀವೋ ಇಲ್ವೋ ಏನೋ ಗೊತ್ತಿಲ್ಲ, ಇಬ್ರಿಗೂ ಕೂಡ ಸ್ವಲ್ಪ ಜೊತೇಲಿ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತಲ್ಲ, ಸ್ವಲ್ಪ ಹೊರಗಡೆ ಓಡಾಡ್ದಂಗೆ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಈ ಥರ ಹೊರಗಡೆ ಬರ್ತೀವಿ ಅಷ್ಟೇ. ನಮಗೂ ಕೂಡ ಒಬ್ರಿಗೊಬ್ರಿಗೆ ಟೈಮ್ ಕೊಟ್ಕೊಂಡಂಗೆ ಆಗುತ್ತೆ, ಹಾಗೆ ಮನೆಗೆ ಏನೇನು ಬೇಕೋ ಅದನ್ನು ಕೂಡ ಪರ್ಚೇಸ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಇನ್ನು ಇಲ್ಲಿ ತರಕಾರಿ ಎಲ್ಲ ಫ್ರೆಶ್ಶಾಗೇ ಇತ್ತು, ಹಾಗಾಗಿ ಏನೇನೆಲ್ಲ ತರಕಾರಿ ಬೇಕು ಎಲ್ಲನೂ ತೊಗೊಂಡ್ಬಿಟ್ಟೆ. ಸಾಮಾನ್ಯವಾಗಿ ನಾನು ಅಲ್ಲಿ ಇಲ್ಲಿ ಅಂತೆಲ್ಲ ಏನಿಲ್ಲ, ಎಲ್ಲಿ ಫ್ರೆಶ್ಶಾಗಿ ತರಕಾರಿ ಕಾಣಿಸ್ತೋ ನನಗೆ ಅಲ್ಲೆಲ್ಲ ನಾನು ಪರ್ಚೇಸ್ ಮಾಡ್ಕೊಂಡು ಬರ್ತೀನಿ. ಆ ರೇಟ್ ಕೂಡ ಅಷ್ಟೇ, ಕೆಲವೊಂದು ಕಡೆ ಜಾಸ್ತಿ ಇರುತ್ತೆ, ಕೆಲವೊಂದು ಕಡೆ ಕಡಿಮೆ ಇರುತ್ತೆ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಆನ್ಲೈನಲ್ಲಿ ಕೂಡ ಆರ್ಡರ್ ಮಾಡ್ಕೊಂಡು ಬಿಡ್ತೀನಿ, ಮನೆಗೇನಾದರೂ ಅರ್ಜೆಂಟಾಗಿ ಬೇಕು ಅನ್ನೋಂಗಿದ್ರೆ ಅಷ್ಟೇ. ಇನ್ನು ಅಲ್ಲೆಲ್ಲ ತರಕಾರಿ ಎಲ್ಲ ತೊಗೊಂಡು ಬರುವಾಗ ಈ ನರ್ಸರಿಗೆ ಹೋಗ್ಬಿಟ್ಟು ಬರೋಣ ಅಂತೇಳಿ ನರ್ಸರಿಗೂ ಕೂಡ ಬಂದಿದ್ದೀವಿ. ನನಗೆ ಇಲ್ಲಿ ನರ್ಸರಿ ಒಳಗಡೆ ಬರೋದೇ ಏನೋ ಒಂಥರ ಖುಷಿ. ಸುಮಾರಷ್ಟು ಹೂ ಗಿಡಗಳು ಹಾಗೆ ತರಕಾರಿ ಗಿಡಗಳು ಅದು ಇದು ಎಲ್ಲ ಇಟ್ಟಿರ್ತಾರಲ್ಲ, ಯಾವ್ದು ತೊಗೊಳ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದರೆ ನೋಡ್ಲಿಕ್ಕೆ ಮಾತ್ರ ಇಲ್ಲಿಗೆ ಬರೋ ಥರ ಅನ್ನಿಸ್ತಾ ಇದೆ ಇತ್ತೀಚೆಗೆ.
ಬೇಡ.
ಅದು ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಮಾವಿನಕಾಯಿ ಮರನೂ ಐತೆ. ಯಾವುದು? ದಾಸವಾಳ.
ಹಾಂ, ದೊಡ್ಡ ದಸವಾಳ.
ಏಕಿತ್ನಾ? 350. 3 ये भी
350 ರುಪೀಸ್ ಅಂತೆ. ಚೆನ್ನಾಗಿದೆ. ಇದು ಏನೇನೋ ಬೇಡ, ಅದೇನು ಯೂಸ್ ಇಲ್ಲ, ಸುಮ್ಮನೆ ಶೋ ಪ್ಲಾಂಟ್ ಅದು.
ಆಗುವ ಬೇಕಾ?
ಡಿಸ್ಕೌಂಟ್ ಕರೋ ಭಯ್ಯ.
इसको एक प्लेट दे दो, इसी पार्टनर रहने दो।
ಮೊನ್ನೆ ಬಂದಿದ್ನಲ್ಲ
वो भी
ನಾನು, ಇಲ್ಲೇ ಬಂದಿದ್ದು ನಾನು ಮೊನ್ನೆ.
यार,
ಈ ಪಾಟ್ಗಳು ನೋಡಿ ಎಷ್ಟು ಕ್ಯೂಟ್ ಆಗಿದಾವೆ ಗೊತ್ತಾ?
आ रहा है,
ರೇಟ್ ಅಷ್ಟೇ ಜಾಸ್ತಿ ಇದೆ ರೇಟು.
नहीं बहुत भाई।
ಇವರು ಒಂದು ಬುದ್ಧನ್ ತಗೊಳ್ಬೇಕು ಅಂತ ಪಾಪ ಓಡಾಡ್ತಾ ಇದ್ರು. ರೇಟ್ ಕೇಳ್ಬಿಟ್ಟು ಬೇಡ ಬಿಡಮ್ಮು ಅಂತ ಸುಮ್ಮನಾದ್ರು ನೋಡಿ.
अरे तू एक नींबू का बोनसाई चाहिए था, नींबू का और मैंगो मिलता है?
देखता हूँ, अगर मिलेगा तो।
कितना रहता है?
वही पहले देखते हैं।
ಅಲ್ಲೇ ಇದೆಯಲ್ಲ, ಎಷ್ಟಿರುತ್ತದು ರೇಟ್? ಜಾಸ್ತಿ ಇರುತ್ತೆ ಗೊತ್ತು.
ನಿಂಬೆಹಣ್ದಲ್ಲ, ಶೋ ಗಿಡ ಇದು.
ಆಹಾ, ಅದು ಬೋನ್ಸಾಯಿ ಅಲ್ವಾ, ತುಂಬ ರೇಟ್ ಇರುತ್ತೆ.
ಜಾಸ್ತಿ ಇರ್ತದೆ. ಅದು 5-6 ವರ್ಷ ಬೇಕಲ್ಲ ಅದನ್ನ ಮಾಡಕ್ಕೆ.
ಹಾಂ,
कितना साल रहता होता है उसका बनाने का, वो बोनसाई का?
वो तो नहीं मालूम, लेकिन ये इतना बड़ा है, 8 साल का है।
8 साल का है। ಇದೇ ತಗೋಣ, ಚೆನ್ನಾಗೈತೆ, ಯಾವಾಗಲೂ ಎವರ್ ಗ್ರೀನ್ ಆಗಿರುತ್ತೆ.
ಬೇಡ ಅಪ್ಪು,
इंडोर में रख सकता है क्या?
इंडोर का नहीं है, बाहर रखना है।
ಅದು ಔಟ್ಡೋರ್ ಪ್ಲಾಂಟು, ಇಂಡೋರ್ ಪ್ಲಾಂಟ್ ಅಲ್ಲ.
ಸರಿ, ಫೋನ್ ಪೇ ಮಾಡ್ಬಿಡಪ್ಪ.
ಇವಾಗ ಕೆಲಸ ಎಲ್ಲ ಮುಗೀತು. ಕೆಲಸ ಎಲ್ಲ ಮುಗಿಸ್ಕೊಂಡು ಶಾಪ್ಗೆ ಬಂದು ಮನೆಗೇನು ಹೋಗಿಲ್ಲ. ಇವರೇನೋ ಮತ್ತೆ ಇವಾಗ ಕೆಲ್ಸಕ್ಕೆ ಹೋಗ್ಬೇಕಂತೆ. ಏನೂ ಇಲ್ಲ ಅಂತ ಹೇಳಿದ್ರು, ಎಲ್ಲ ಮುಗೀತು ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ಏನೋ ಒಂದು ಕೇಸ್ ವಿಸಿಟಿಂಗ್ ಇದೆ, ಹೋಗ್ಬಿಟ್ಟು ಬರ್ತೀನಿ, ಬೇಗ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸರಿ ಅಂದ್ಬಿಟ್ಟು ಸುಮ್ಮನೆ ಅದೇ ಕೆಲವೊಂದಿಷ್ಟು ತರಕಾರಿ, ಹಣ್ಣು ಅದು ಇದು ಎಲ್ಲನೂ ತೊಗೊಂಡು ಬಂದಿದ್ದೀನಿ.
ತಗೊಳವ, ಇಂಪಾರ್ಟೆಂಟ್ ಫಳ.
ಏ ಅಪ್ಪು,
ಟೇಸ್ಟ್ ನೋಡಿ ಹೆಂಗೈತೆ, ನಂಗೂ ಗೊತ್ತಿಲ್ಲ.
ಇದೊಂದು ಹಣ್ಣ ತಗೊಂಡು ಬಂದಿದ್ದೀವಿ. ಅದನ್ನೇ ಬರೀ ರೇಗಿಸ್ತಾರೆ ಇವರು. ನಾನು ಏನು ತಗೊಂಡ್ರು ಅಷ್ಟೇ
ಇದು ಸೇಮ್ ಟೊಮೊಟೊ ಥರ ಐತೆ,
ನೋಡಲಿಕ್ಕೆ.
ನೋಡೋಕ್ಕೂ ಹಂಗೆ ಐತೆ, ತಿನ್ನೋಕ್ಕೂ ಹಂಗೆ ಇರುತ್ತೆ ಅಂತ ನನ್ನ ಪ್ರಕಾರ.
ಹಾಂ,
ತೊಳೆದಿದ್ದೀನಿ ನೋಡಿಲಿ.
ಹಂಗಲ್ಲ ತೊಳೆಯೋದು, ನೀರಾಗಿ ತೊಳೆಯೋದು. ಹಂಗೆ ತಿಂದ್ಬಿಟ್ರು.
ಬಾ, ಟೊಮೊಟೊ ಕಾಯಿ. ಅಪ್ಪ, ಇದನ್ನು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಫಳ
ಚೆನ್ನಾಗಿಲ್ವಾ?
ಟೊಮೊಟೊ ಇದು.
ಹಾಂ, ಟೇಸ್ಟ್ ಚೆನ್ನಾಗಿಲ್ವಾ ಅಂತ. ಅಯ್ಯೋ, ಉಳಿದ್ಯಾ?
ಪಾಪ ಪಾಪ.
350 ರೂಪಾಯಿ ಕೆಜಿ ಅದು. ಒಂಚೂರು ಬಿಸಾಡಂಗಿಲ್ಲ.
ಏ ಹೆಂಗ ಹುಣಸೆ ಹಣ್ಣು ಟೊಮೊಟೊ ಎರಡು ಮಿಕ್ಸ್ ಇದು.
ಹೌದಾ?
ಏನು ಟೊಮೊಟೊ ಹಾಕ್ಬೇಡ ತರ್ಕ, ಇದಕ್ಕೆ ಸಾಂಬಾರ್ಗೆ ಇದನ್ನೇ ಹಾಕು, ತಿನ್ನೋಡು.
ಬಿಸಾಡಂಗಿಲ್ಲ ಅಪ್ಪು. 350 ರೂಪಾಯಿ ಕೆಜಿ ಅದು. ಕಾಲು ಕೆಜಿ ತಂದೆ ಅಷ್ಟೇ, ನಾನು ಕೆಜಿ ತಂದಿಲ್ಲ. ಅಲ್ಲಿಂದ ಹೊರಡುವಾಗ್ಲೇನೆ ಇದನ್ನ ಓಪನ್ ಮಾಡಿಕೊಂಡು ತಿಂದ್ಬಿಟ್ರು, ಮತ್ತೆ ಪ್ಯಾಕ್ ಮಾಡ್ದ.
ಹ್ಞೂ
ನೋಡಿ, ಪಿನ್ ನೋಡ್ದವ್ರೆ.
ಮನೇಲಿ ತಿಂತೀನಿ. ಇಲ್ಲ ನೀನು ಇಲ್ಲಿ ಇಲ್ಲಿ ಇಲ್ದೇ ಇದ್ದಾಗ ಸಾಯಂಕಾಲ ತಿಂತೀನಿ.
ಹಾಂ ಹಾಂ, ಬರೀ ಈ ಥರ ಇದನ್ನೆಲ್ಲ ಅಂದರೆ ಇವರಿಗೆ ಬಹಳ ಪ್ರೀತಿ.
ಅಪ್ಪ ಇದಕ್ಕೆ ಉಪ್ಪಿಲ್ಲ, ಖಾರ ಇಲ್ಲ,
ಹಾಂ, ಬಗ್ಸ್ ಏನೋ ಬೈಸಿ ಬೈಸಿ ತಗೊಂಡ್ರು ಅಲ್ಲಿ. ಏನಾದರೂ ನಾನು ತಗೊಳ್ಳಕ್ಕೆ ಹೋದರೆ ಅಲ್ಲಿ ತರಕಾರಿನೋ ಗಿರ್ಕಾರಿನೋ ಏನು ತಗೊಳಕ್ಕೆ ಹೋದ್ರೂ ಕೂಡ ನಂದು ಜಾಸ್ತಿ ಬಿಲ್ ಆಗಿರಲ್ಲ, ಇವ್ರು ಬರೀ ಸ್ನ್ಯಾಕ್ಸ್ದೇ ಜಾಸ್ತಿ ಬಿಲ್ ಆಗಿಬಿಟ್ಟಿರುತ್ತೆ ನಮ್ಮ ಮನೇಲಿ.
ಸ್ವೀಟು ಸ್ವಲ್ಪ ಸ್ವೀಟ್ ಆಗೈತೆ.
ಅದಕ್ಕೆ ನಾನು ಒಬ್ಬಳೇ ಹೋಗಿ ತಂದುಬಿಡ್ತೀನಿ.
ನೀನು ತಿನ್ನಲ್ವಲ್ಲಮ್ಮ, ತಿನ್ನೋರಾದ್ರೂ ಬಿಡುವಿ.
ತಿನ್ನಿ, ಆದರೆ ಇಷ್ಟೊಂದು ತಿನ್ನೋದು ನಿಜವಾಗ್ಲೂ ಒಳ್ಳೇದಲ್ಲ.
ಮತ್ತೆ ಏನಕ್ಕೆ ಮಾಡ್ತಾರೆ ಇದನ್ನ?
ಸೇಲ್ ಮಾಡಕ್ಕೆ ಮಾಡ್ತಾರಪ್ಪ, ಅವ್ರ ಬಿಸ್ನೆಸ್ಸು.
ಹಾಂ, ನಾವು ನಮ್ಮಂಥವ್ರು ತಗೊಳಕ್ಕೆ, ನಮ್ಮಂಥವ್ರು ನೋಡಿ ತಿನ್ನೋಕೆನೆ ಸೇಲ್ ಮಾಡೋದು. ಇನ್ನೇನಕ್ಕೆ ಮಾಡ್ತಾರೆ?
ಅವರು ಬಿಸ್ನೆಸ್ ಪರ್ಪಸ್ಗೆ ಅವ್ರ ಹೊಟ್ಟೆಪಾಡು ಅವ್ರು ಮಾರ್ತಾರೆ.
ಹಾಂ
ನಮ್ಮ ಆರೋಗ್ಯದ್ದು ನಾವು ನೋಡ್ಕೊಳ್ಬೇಕು, ಯಾವ್ದು ತಿನ್ನಬೇಕು ಯಾವ್ದು ತಿನ್ನಬಾರ್ದು,
ಇದು ಆರೋಗ್ಯಕ್ಕೆ ಹಾನಿಕರನಾ?
ಯಾವ ಎಣ್ಣೆಲಿ ಕರ್ದಿರ್ತಾರೋ, ಎಷ್ಟು ದಿನ ಆಗಿರುತ್ತೋ ಅದು ಪ್ಯಾಕ್ ಮಾಡಿ.
ನೋಡಿ, ಗ್ರೀನ್ ಲೇಬಲ್ ಓದ್ತವ್ರೆ ಆಯ್ತಾ?
<laughs> ನೋಡಿ, ನೀವು ಕಮೆಂಟಲ್ಲಿ ಹೇಳೋದಲ್ಲ, ಇವರೇ ಹೇಳ್ಬಿಡ್ತಾರೆ ನನಗೆ.
45 ದಿನದೊಳಗಡೆ ತಿನ್ಬೇಕಂತೆ. ನಾನು ಬಿಟ್ಟರೆ 45 ನಿಮಿಷಕ್ಕೆ ತಿಂದಾಕ್ತೀನಿ.
ಇನ್ನು ನನ್ನ ಹಸ್ಬೆಂಡ್ ಕೂಡ ಹೊರಡ್ತೀನಿ ಅಂತ ಹೇಳಿ ಹೊರಡ್ತಾ ಇದ್ದರು. ಅಷ್ಟರಲ್ಲಿ ನಾನೊಂದಿಷ್ಟು ಕಮೆಂಟ್ಸ್ಗಳಿಗೆಲ್ಲ ರಿಪ್ಲೈ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಕೂತ್ಕೊಂಡಿದ್ನ. ನೋಡ್ತಾನೆ ನನಗೆ ಕಣ್ಣಲ್ಲಿ ನೀರು ಹಂಗೆ ತುಂಬ್ಕೊಂಡ್ಬಿಡ್ತು, ಯಾಕೋ ಬೇಜಾರಾಗೋಯಿತು. ಯಾಕಂದರೆ ಸುಮಾರಷ್ಟು ಜನ ಕಮೆಂಟ್ ಮಾಡಿದ್ದೀರಾ, ಎಲ್ಲರೂ ಎಷ್ಟು ಚೆನ್ನಾಗಿ ನಿಮ್ಮ ಕಿಚನ್ ಮೇಕೋವರ್ ಚೆನ್ನಾಗಿದೆ ಅಂತ ಎಲ್ಲ ಹೇಳಿ ಕಮೆಂಟ್ ಮಾಡಿದ್ದೀರಾ. ಹಾಗೆ ಕೆಲವೊಬ್ಬರು ಸ್ವಲ್ಪ ಓವರ್ ಆಯಿತು ಶಿಲ್ಪ, ಗ್ರೀನ್ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ನೆಲ್ಲ ತೆಗೆದ್ಬಿಡಿ ಅಂತ ಎಲ್ಲ ಕಮೆಂಟ್ ಮಾಡಿದ್ರಿ. ನಾನು ಅದಕ್ಕೆಲ್ಲ ಲೈಕ್ ಮಾಡಿ ಅದಕ್ಕೆಲ್ಲ ರಿಪ್ಲೈ ಮಾಡ್ತಾಯಿದ್ದೆ. ಎಲ್ಲನೂ ಕೂಡ ನಾನು ಆ್ಯಕ್ಸೆಪ್ಟ್ ಮಾಡ್ಕೊತೀನಿ. ಇವಾಗ ನನಗೆ ಚೆನ್ನಾಗಿ ಕಾಣಿಸಿರೋದು ನಿಮಗೂ ಚೆನ್ನಾಗಿ ಕಾಣಿಸ್ಬೇಕು ಅಂತ ಏನಿಲ್ಲ ಅಲ್ವಾ? ಒಬ್ಬೊಬ್ರದ್ದು ನೋಡೋ ರೀತಿ ಒಂದೊಂದು ಥರ ಇರುತ್ತೆ, ಹೌದಲ್ವಾ ಅಂತೇಳಿ ನಾನು ಕೂಡ ಎಲ್ಲನೂ ರಿಪ್ಲೈ ಮಾಡ್ತಾಯಿದ್ದೆ. ಆವಾಗ ಒಂದಿಷ್ಟು ಕಮೆಂಟ್ಸ್ಗಳನ್ನ ನೋಡಿದೆ, ಎಷ್ಟಾಗುತ್ತೋ ಅಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ ಕೆಲವೊಂದಿಷ್ಟು ಜನ. ಅದನ್ನ ನೋಡಿ ತುಂಬಾ ಬೇಜಾರಾಗೋಯಿತು. ನಾನಿವತ್ತು ಮಾಡಿರೋದು ಕಿಚನ್ ಟೂರ್ ಅಲ್ವಾ, ಅದಕ್ಕೆ ಸಂಬಂಧಪಟ್ಟಂಗೆ ಕಮೆಂಟ್ ಮಾಡಿದರೆ ನನಗೇನು ಬೇಜಾರಾಗ್ತಿರ್ಲಿಲ್ಲ. ಅದನ್ನು ಬಿಟ್ಟು ಬೇರೆ ಎಲ್ಲ ಕಮೆಂಟ್ ಮಾಡೋದು, ಒಂದು
ಯೂಟ್ಯೂಬ್ ಚಾನಲ್ ನಡೆಸ್ತಾ ಇದ್ದೀವಿ, ಯೂಟ್ಯೂಬಲ್ಲಿ ವ್ಲಾಗ್ನ ಪೋಸ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ ಇರುತ್ತೆ, ಹೆಂಗೆ ಬೇಕಾದರೂ ಹಂಗೆ ಕಮೆಂಟ್ ಮಾಡ್ಬೋದು ಅಂತ ಅಂದ್ಕೊಂಡು ಬಾಯಿಗೆ ಬಂದಂಗೆ ಕಮೆಂಟ್ ಮಾಡ್ತೀರಾ. ಅದರಲ್ಲೂ ಒಂದು ಮಗು ವಿಚಾರಕ್ಕೆ ಇಷ್ಟೊಂದು ಕೆಟ್ಟದಾಗಿ ಕಮೆಂಟ್ ಮಾಡ್ತಾರಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಅದನ್ನೆಲ್ಲ ನೋಡಿ ತುಂಬಾ ಬೇಜಾರಾಗೋಯಿತು. ಆ ಮಗು ಅನ್ನೋದು ನಮ್ಮಿಬ್ಬರು ಪರ್ಸ್ನಲ್ ಡಿಸಿಷನ್ ಅಲ್ವಾ, ಅದನ್ನು ನಾವು ಡಿಸೈಡ್ ಮಾಡಬೇಕು. ಅದನ್ನು ಕೇಳೋ ರೀತಿ ಕೇಳಬೇಕು, ಹೇಳೋ ರೀತಿ ಹೇಳಬೇಕು. ಅದನ್ನು ಬಿಟ್ಟು ತೀರಾ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡಿಕೊಂಡು ನನ್ನ ಬ್ಯೂಟಿಗೋಸ್ಕರ ಮಗು ಮಾಡ್ಕೊಳ್ದೇನೆ ಈ ಥರ ಶೋಕಿ ಲೈಫ್ನ ಸೆಲೆಕ್ಟ್ ಮಾಡಿಕೊಂಡು ಬದುಕ್ತಾಯಿದ್ದೀನಿ, ಹಂಗೆ ಹಿಂಗೆ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂಗೆ ಎಷ್ಟಾಗುತ್ತೋ ಅಷ್ಟು ಕೆಟ್ಟ ಕೆಟ್ಟ ಪದಗಳನ್ನ ಬಳಸ್ಕೊಂಡು ಕಮೆಂಟ್ ಮಾಡಿದ್ದಾರೆ. ಅದನ್ನೆಲ್ಲ ನೋಡಿ ಮನ್ಸಿಗೆ ತುಂಬಾ ನೋವಾಗೋಯಿತು. ನನಗೆ ಈ ಥರ ಎಲ್ಲ ಆದಾಗ ಮಿಕ್ಸ್ಡ್ ಫೀಲ್ ಆಗ್ತಿರುತ್ತೆ, ನಗಬೇಕು, ಅಳಬೇಕು, ಏನೂ ಗೊತ್ತಾಗ್ತಾ ಇರಲ್ಲ. ಅದರಲ್ಲೂ ನನ್ನ ಹಸ್ಬೆಂಡ್ ಮುಂದೆ ಸ್ವಲ್ಪ ನಾನು ಅಳೋದು ತೀರಾ ಅಂದರೆ ತೀರಾ ಕಡಿಮೆ. ಅವರು ಬೇಗನೆ ನನ್ನ ನಗಿಸ್ಬಿಡ್ತಾರೆ, ನಾರ್ಮಲಾಗಿ ತಗೋ ಅಂತಾರೆ. ಆದರೆ ಇವತ್ತು ಆಗಲಿಲ್ಲ. ಅದರಲ್ಲೂ ಕೂಡ ಕೆಲವೊಂದಿಷ್ಟು ಕಮೆಂಟ್ಸ್ಗಳು ಯೂಟ್ಯೂಬಲ್ಲಿ ದುಡ್ಡು ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಇಷ್ಟೊಂದೆಲ್ಲ ನೀನು ಜಾತ್ರೆ ಮಾಡ್ತಾಯಿದ್ದೀಯಾ, ಹಂಗೆ ಹಿಂಗೆ ಅಂತ ಎಲ್ಲ ಬರ್ತಾಯಿತ್ತು. ಅದನ್ನೆಲ್ಲ ನೋಡಿ ನಿಜವಾಗ್ಲೂ ಮನ್ಸಿಗೆ ತುಂಬಾ ಬೇಜಾರಾಗೋಯ್ತು ಇವತ್ತು.
ಏನೋ ಯೂಟ್ಯೂಬ್ ದುಡ್ಡಿಂದ ಜಾತ್ರೆ ಮಾಡಿದ್ಯಾ ಮನೆ ಅಂತನಾ? ಅವೆಲ್ಲ ಇಲ್ಲ, ಅದೆಲ್ಲ ಸುಳ್ಳು. ನನ್ನ ದುಡ್ಡಿಂದನೇ ಎಲ್ಲ ಜಾತ್ರೆ ಮಾಡಿರೋದು.
ಯೂಟ್ಯೂಬ್ ದುಡ್ಡು ನಮಗೆ ಯೂಟ್ಯೂಬ್ ಚಾನೆಲ್ ಶುರು ಮಾಡಿದಾಗಿಂದ ಬರ್ತಾ ಇರೋದು ಅಷ್ಟೇ. ಅದಕ್ಕಿಂತ ಮುಂಚೆನೂ ನಾನು ಕಿಚನ್ನ ಮನೇನ ಅದೇ ಥರ ಆರ್ಗನೈಸ್ ಮಾಡಿ ಇಟ್ಕೊಳ್ತಾ ಇದ್ದೆ. ಚಿಕ್ಕ ಮನೇಲಿ ಇದ್ದಿದ್ದ ರೀಸನ್ ಏನು ಅಂತ ಅಂದರೆ, ನಾವು ಆ ಟೈಮಲ್ಲಿ ಮನೆ ನೋಡಿದಾಗ ನಮಗೆ ಸಿಗಲಿಲ್ಲ ಆ ಮನೆ. ನಾವು ನಮಗೆ ಬೇಕಾಗಿದ್ದಿದ್ದು ಮನೆ ಸಿಗಲಿಲ್ಲ. ಅರ್ಜೆಂಟಿಗೆ ಸ್ಟುಡಿಯೋ ಹತ್ರನೇ ಹುಡುಕೊಂತಿರ್ಬೇಕಾದ್ರೆ ಸಿಕ್ಕಿದ್ದ ಆ ಮನೆ. ಹಾಗಾಗಿ ಆ ಮನೇಲೇ ಇದ್ದು. ಯಾರೂ ನಮ್ಮ ಮನೆಗೆ ಬರ್ತಾನೆ ಇರಲಿಲ್ಲ, ಏನಿಲ್ಲ. ನಮಗೆ ಸಾಕಾಗಿತ್ತು, ನಮಗೆ ಇಷ್ಟ ಆಗಿತ್ತು, ಅದಕ್ಕೆ ಆ ಮನೇಲಿದ್ದು. ನಾನು ಮುಂಚೆನೂ ಕೂಡ ಹೇಳಿದ್ದೀನಿ, ನಾವು ಮಗು ಬಗ್ಗೆ ಯೋಚನೆ ಮಾಡಿದಾಗ ನಾವು ಸ್ವಲ್ಪ ದೊಡ್ಡ ಮನೆಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವಾಗ ದೊಡ್ಡ ಮನೆ ಮಾಡ್ಕೊಂಡಿದ್ದೀವಿ. ಯೂಟ್ಯೂಬ್ ಇರೋದನ್ನ ದುಡ್ಡೆಲ್ಲ ತೊಗೊಂಡು ಬಂದು ಆ ಮನೆಗೆ ಹಾಕಿದ್ದೀವಿ. ಅದೆಲ್ಲ ಸುಮ್ಮನೆ ತಪ್ಪು ಕಲ್ಪನೆ. ಅದ್ರ ಬಗ್ಗೆ ನಾನು ಇನ್ನೊಂದಿನ ಯಾವಾಗಾದ್ರೂ ಬ್ಲಾಗ್ ಮಾಡಿ ಹೇಳ್ತೀನಿ, ನಮ್ಮ ಮನೆ ಲೀಸಿನ ಅಮೌಂಟೆಲ್ಲ ಎಷ್ಟು ಅಂತ ಎಲ್ಲ ಹೇಳ್ಬಿಟ್ಟು. ಈಗ ಇತ್ತೀಚೆಗೆ ನಮ್ದು ವ್ಯೂಸ್ ಬರ್ತಿರೋದು ಯೂಟ್ಯೂಬ್ ವ್ಲಾಗಲ್ಲಿ ಎಲ್ಲನೂ. ಅಷ್ಟು ಬೇಗ ನಾವು ಒಂದು ಮನೆ ಲೀಸ್ಗೆ ಹಾಕೊಳ್ಳೋವಷ್ಟು ದುಡ್ಡನ್ನ ಸಂಪಾದನೆ ಮಾಡೋಕ್ಕಂತೂ ಆಗಲ್ಲ.
ಹ್ಞೂ.
ಅಷ್ಟೇ, ಸ್ವಲ್ಪ ಬೇಜಾರಾಗ್ತಾ ಇದೆ.
ಅಯ್ಯೋ, ಬೇಜಾರು ಮಾಡ್ಕೊಳಲ್ಲ, ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂಡಿದ್ದೆ ಎಷ್ಟೊಂದು? ಅದು ನಿನಗೆ ಗೊತ್ತು, ನನಗೆ ಗೊತ್ತು. ದುಡ್ಡು ಎಲ್ಲಿಂದ ಗಿಡ ನೆಟ್ಟಿದ್ದೀವ, ಇಲ್ಲ ಕೆಲಸ ಮಾಡ್ತಾ ಇದ್ದೀವ, ಇಲ್ಲ ಯೂಟ್ಯೂಬಿಂದ ಉದುರ್ತಾಯ್ತಾ, ಅದು ನಮಗೆ ಗೊತ್ತು. ನಿಮ್ಗೆ ಯಾರೋ ಒಬ್ರೋ ಇಬ್ಬರೋ ತಲೆ ಕೆಟ್ಟು ಕಮೆಂಟ್ ಮಾಡಿರ್ತೀರ, ಅದನ್ನ ತಲೆ ಕೆಡ್ಸ್ಕೊಂಡು ನೀನು ಹಿಂಗಾಡಿದ್ರೆ ಹೆಂಗೆ?
ಒಂದ್ಸಲ ಬೇಜಾರಾಗ್ಬಿಡುತ್ತೆ. ಇಲ್ಲೂ ಕೆಲಸ ಮಾಡಿ ಮನೆಗೂ ಹೋಗಿ ಏನೋ ಒಂದು ಎಫರ್ಟ್ ಹಾಕಿ ಏನೋ ಒಂದು ಮಾಡ್ಬೇಕಂತ ಮಾಡ್ತಿರ್ತೀವಿ.
ಅದೇ ಪಾಪ ಚುಚ್ಚು ಬಿಡ್ತಾರೆ ಅಂತಾರೆ. ಅಳ್ಬೇಡ, ಸುಮ್ಮನಿರು. ಆಯಿತು, ರೋಡಲ್ಲಿ ಓಡಾಡ್ತಾ ಇದ್ರೆ ಕಲ್ಲು ಮುಳ್ಳು ಹಳ್ಳ ದಿಣ್ಣೆ ಎಲ್ಲ ಬರುತ್ತೆ, ಆಯಿತಾ? ಹಂಗನ್ಬಿಟ್ಟು ಆ ರೋಡೇ ಬೇಡ ಅಂದ್ಬಿಟ್ಟು ಹೋಗ್ಬಿಡ್ತೀಯಾ ಮನೆಗೆ? ಮತ್ತೆ ಅಯ್ಯೋ, ಇಷ್ಟೊಂದೆಲ್ಲ ಓವರ್ ಫೀಲ್ ಆಗ್ಬೇಡಮ್ಮು. ಯಾಕೆ ಕಮೆಂಟ್ಗೆಲ್ಲ ಇಷ್ಟು ಫೀಲ್ ಆಯ್ತಾ ಇದೆಯಾ ನೀನು? ಅಯ್ಯಯ್ಯೋ, ಬಿಂದಿಗೆ ಕೊಡ್ಲಾ? ಹಾಂ, ಕ್ಯಾನಲ್ಲಿ ಹಿಡ್ಕೊ, ಗಿಡಕ್ಕೆ ಹಾಕೋಣ, ನೀರು ವೇಸ್ಟ್ ಮಾಡಬೇಡ.
ಇಲ್ಲ, ಈಗ ಆರಾಮ ಅದೇ. ಅದು ಅಲ್ಲಿಂದ ತಕ್ಷಣ ಬಂದು ಕಮೆಂಟ್ಸ್ನೆಲ್ಲ ನೋಡೋದ್ನೆಲ್ಲ.
ಹಾಂ, ಅದಕ್ಕೆ ಬೇಜಾರಾಯ್ತಾ?
ಅಂದರೆ ಜಾತ್ರೆ ಜಾತ್ರೆ ಅಂತ ಮಾಡಿರೋದಕ್ಕೆ ನನಗೇನು ಬೇಜಾರಾಗಲಿಲ್ಲ. ಅವ್ರವ್ರ ಒಪಿನಿಯನ್ ಅವ್ರವ್ರು ಹೇಳಿದ್ದಾರೆ. ಅದನ್ನು ಬಿಟ್ಟು ಬೇರೆ ಎಲ್ಲ ಏನೇನೋ ಒಂಥರ ಕಮೆಂಟ್ ಮಾಡಿದ್ರಲ್ಲ, ಅದನ್ನೆಲ್ಲ ನೋಡಿ ಬೇಜಾರಾಗೋಯ್ತು.
ಕೆಲವರು ಆನೆಸ್ಟಾಗೆ ಕಮೆಂಟ್ ಮಾಡ್ತಾರಮ್ಮ, ಜಾತ್ರೆ ಥರ ಐತೆ.
ಹಾಂ, ನಂಗದು ನನಗೆ ಖುಷಿನೇ ಆಯಿತಾ. ಹೌದು, ಆ ಗ್ರಾಸ್ದೆಲ್ಲ ಸ್ವಲ್ಪ ಜಾಸ್ತಿ ಆಯಿತು ಅಂತ ನನಗೂ ಇವಾಗ ಫೀಲ್ ಆಗ್ತಾ ಇದೆ. ಅದನ್ನೆಲ್ಲ ಸ್ವಲ್ಪ ಚೇಂಜ್ ಮಾಡಬೇಕು ಅಂತ ಹೇಳ್ಬಿಟ್ಟು.
ಏನು ಮಾಡಬೇಡ, ನಿನ್ಗೆ ಇಷ್ಟ ಬಂದಂಗೆ ಮಾಡಿದ್ಯಾ ಹಂಗೆ ಇಟ್ಕೊ.
ಹ್ಞೂ ಹ್ಞೂ ಹೌದು.
ನೀನು ತಾನೇ ಅಡುಗೆ ಮನೇಲಿ ಇರೋದು. ಈಗ ಬೇರೆ ಯಾರನ್ನು ಬಂದಿರ್ತಾರೆ ಅಡುಗೆ ಮನೇಲಿ.
ಅಂದರೆ ನಿಮ್ಮ ಒಪಿನಿಯನ್ನ ನಾನು ಯಾವಾಗಲೂ ರೆಸ್ಪೆಕ್ಟ್ ಮಾಡ್ತೀನಿ, ಹೌದು. ಅಂದರೆ ನನ್ಗೆ ಅನ್ಸಿದ್ದು ನಾನು ನನ್ನ ಥರ ನಾನು ಮಾಡಿದ್ದೀನಿ, ನಿಮ್ಗೆ ಅನ್ಸಿದ್ದು ನೀವು ಹೇಳಿದ್ದೀರಾ. ಅದು ಸ್ವಲ್ಪ ಮೆಸ್ಸಿ ಆಗ್ತಿದೆ ಶಿಲ್ಪ, ಚೇಂಜ್ ಮಾಡ್ಕೊಳ್ಳಿ ಅಂತೇಳಿ. ಅದ್ರ ಬಗ್ಗೆ ನನಗೇನು ಬೇಜಾರಿಲ್ಲ. ಹೌದು, ನನಗೇನಾದರೂ ಒಂದು ಸ್ವಲ್ಪ ಹಂಗೆ ಅನ್ಸಿದ್ರೆ ಚೇಂಜ್ ಮಾಡ್ತೀನಿ. ಆದರೆ ತೀರಾ ಒಂಥರ ಏನೋ
ಹ್ಞೂ, ಗೊತ್ತಾಯ್ತು ಬಿಡಮ್ಮ, ಬೇಜಾರು ಮಾಡ್ಕೊಂಬೇಡ. ಅದು ಕಮೆಂಟು ಆ ಥರ ಮಾಡಿರೋರೆ ಅವ್ರಿಗೆ ಬೇರೆನೋ ಏನೋ ತಲೇಲಿ ಓಡ್ತಾ ಇರ್ತದೆ.
ನನ್ಗೆ ಆ ಕಮೆಂಟ್ಗಳನ್ನೆಲ್ಲ ಹೇಳ್ಲಿಕ್ಕೆ ಇಷ್ಟ ಇಲ್ಲ, ಏನೇನು ಕಮೆಂಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಆದರೆ ಬೇಜಾರಾಗತ್ತೆ.
ಅಯ್ಯೋ ಕಂದ, ಬೇಜಾರು ಮಾಡ್ಕೊಂಬೇಡ ಕಂದ. ಸೋಷಿಯಲ್ ಮೀಡ್ಯಾಗೆ ಬಂದಮೇಲೆ 100 ಜನ 100 ಥರ ಮಾತಾಡ್ತಾರೆ. ಈಗ ಎಷ್ಟೊಂದು ಜನ ಹೇಳೋರೆ ಜಾಸ್ತಿ ಓವರಾಗಿ ಡಿಸೈನ್ ಮಾಡಿದ್ದೀರಾ ಅಂದ್ರೆ ಎಷ್ಟು ನೀಟಾಗಿ ಹೇಳೋರೆ, ಅದನ್ನು ಕಮ್ಮಿ ಮಾಡಿ ಸ್ವಲ್ಪ ಅಂತ ಹೇಳೋರೆ.
ಅಂದರೆ ನಾನು ಕಿಚನ್ ಬಗ್ಗೆ ಅದು ಮೆಸ್ಸಿ ಆಗಿದೆ, ಅದು ಜಾತ್ರೆ ಥರ ಇದೆ ಅನ್ನೋ ಅದು ಆ ಇದಕ್ಕೆ ನಾನು ನಿಜವಾಗಿ ಬೇಜಾರು ಮಾಡ್ಕೊತಾ ಇಲ್ಲ. ಅದನ್ನು ಬಿಟ್ಟು ಬೇರೆ ಎಲ್ಲ ಪರ್ಸ್ನಲ್ ವಿಷಯಗಳನ್ನ ಕಮೆಂಟ್ ಮಾಡೋದು ಹಂಗೆ ಹಿಂಗೆ ಇದು
ಹಾಂ, ಅದೇನೋ ಐಶ್ವರ್ಯ ಬಂದರೆ ಹಂಗೆ ಹಿಂಗೆ ಛತ್ರಿ ಹಿಡಿತೀರಾ ಅಂತೆಲ್ಲ ಕಮೆಂಟ್ ಹಾಕೋರಾ?
ನಿಜ. ಅಂದರೆ ಯಾರಿಗೂ ಗೊತ್ತೇ ಇರಲ್ಲ ನಾವೆಷ್ಟು ಅರ್ನ್ ಮಾಡ್ತಾ ಇದ್ದೀವಿ ಪ್ರತಿ ತಿಂಗಳು ಅಂತ ಹೇಳ್ಬಿಟ್ಟು. ಯೂಟ್ಯೂಬಿಂದನೇ ಅಂತೂ ನಮ್ಮ ಜೀವನ ನಡೀತಾ ಇಲ್ಲ, ಆಯಿತಾ. ನನ್ನ ಹಸ್ಬೆಂಡ್ ಚೆನ್ನಾಗೇ ನನ್ನನ್ನು ದುಡ್ದು ಸಾಕ್ತಾ ಇದ್ದಾರೆ. ನನ್ನ ಕೈಲಿ ಎಷ್ಟಾಗುತ್ತೋ ನಾನು ಅಷ್ಟು ಅರ್ನ ಮಾಡ್ತಾ ಇದ್ದೀನಿ. ಸುಮ್ಮನೆ
ಅಯ್ಯೋ ಅಮ್ಮು, ಇಂಥ ಸಾವಿರ ಕಮೆಂಟ್ ಬರ್ತವೆ ಬಿಡು. ಯಾರೋ ಒಬ್ರ ಇಬ್ರು ಹೊಟ್ಟೆ ಹೊರ್ಕೊಂಡು ಬರೋ ದುಡ್ಡೆಲ್ಲ ಇದಕ್ಕೆ ಖರ್ಚು ಮಾಡ್ತಾ ಇದೆ, ಚುಚ್ಚಿ ಚುಚ್ಚಿ ಮಾತಾಡೋದು
ಅದನ್ನ ತುಂಬ ಕೆಟ್ಟ ಪದಗಳನ್ನ ಬಳಸ್ಕೊಂಡು ಕೆಟ್ಟ ಕೆಟ್ಟ ಪದಗಳನ್ನ ಕಮೆಂಟ್ ಮಾಡೋದು, ಕೆಟ್ಟ ಕೆಟ್ಟದಾಗಿ ಮಾಡಿದ್ರೆ.
ಎಲ್ಲ ನಂಗೆ ತೋರಿಸ್ಲೇ ಇಲ್ಲ. ಮತ್ತೆ ನೀನು
ನನಗೇನು ಗೊತ್ತಾ, ನಮ್ಮ ಫ್ಯಾಮಿಲಿಯವರು ಕೂಡ ವಿಡಿಯೋಸ್ ನೋಡ್ತಿರ್ತಾರೆ, ಅಪ್ಪು ಫ್ಯಾಮಿಲಿಯವ್ರು ನೋಡ್ತಾರೆ, ನಮ್ಮ ಫ್ಯಾಮಿಲಿಯವ್ರು ನೋಡ್ತಾರೆ.
ಹಾಂ.
ಅವರೆಲ್ಲ ಏನು ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೋ ಅಂತ.
ಏನು ತಪ್ಪಾಗಿ, ಇಡೀ ಪ್ರಪಂಚನೇ ಏನಾದ್ರು ತಿಳ್ಕೊಂಡ್ಲಿ, ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ? ಹಾಂ, ಯಾರು ಏನು ತಿಳ್ಕೊಂಡ್ರೆ ನಮ್ಗೇನಮ್ಮ?
ನೀನು ಯೂಟ್ಯೂಬ್ಗೋಸ್ಕರ ಒಂಥರ ಯೂಟ್ಯೂಬ್ಗೋಸ್ಕರ ಡ್ರಾಮಾ ಮಾಡ್ತೀಯಾ ಹಂಗೆ ಹಿಂಗೆ.
ನಿನಗೆ ನೀನು ನಿಯತ್ತಾಗಿದ್ರೆ ಸಾಕು. ಹ್ಞೂ ಹೌದು, ಇನ್ನು ಹೆಂಗೆ ಮಾಡಬೇಕು? ಅವ್ರನ್ನ ಹೇಳ್ಕೊಡಕ್ಕೆ ಹೇಳು, ಹೋಲಿ ಕರ್ಕೊಂಬಂದು ಅಡ್ರೆಸ್ ಕೊಡು.
ನಾನು ಯೂಟ್ಯೂಬ್ ಇರಲಿ ಇಲ್ಲದೆ ಇರಲಿ, ನನ್ನ ಪ್ರತಿದಿನದ ರುಟೀನ್ ನಂದು ಇದೇ ಥರ ಇರುತ್ತೆ.
ಹ್ಞೂ
ಅದು ಎಲ್ಲರಿಗೂ ಗೊತ್ತು, ನಮ್ಮ ಫ್ಯಾಮಿಲಿಯವ್ರು ಇರೋರಿಗೆ, ಪರಿಚಯ ಇರೋರಿಗೆ ಎಲ್ಲರಿಗೂ ಗೊತ್ತು.
ಹೌದು, ಹೈಜಿನ್ನು.
ಇವರೇ ಎಷ್ಟೊಂದು ಸಲ ಹೇಳ್ತಾ ಇರ್ತಾರೆ, ಬೈತಿರ್ತಾರೆ, ಯಾಕೆ ಅಷ್ಟು ಬೇಗ ಎದ್ದೊಳ್ತೀಯ, ಯಾವತ್ತಿದ್ರು ಎಲ್ಲರೂ ಸಾಯೋದೇನು ನೀನು, ಯಾಕೆ ಹಿಂಗೆಲ್ಲ ಇರ್ತೀಯ ನೀನು, ನಾರ್ಮಲಾಗಿರು, ಅದು ಇದು ತಿನ್ನು, ಎಂಜಾಯ್ ಮಾಡು ಅಂತ. ನನ್ಗೆ ಅದು ಇಷ್ಟ ಇಲ್ಲ, ನಾನು ಇರೋದೇ ಈ ಥರ.
ಹೋಲಿ ಬಿಡಮ್ಮ, ಅಳ್ಬೇಡ. ಈ ಅಮ್ಮು, ಈ ಸಿಂಪಲ್ ವಿಷಯಕ್ಕೆ ಏನೋ ತಲೆ ಮೇಲೆ ಬಿದ್ದವ್ರ ಥರ ಆಡ್ತಾ ಇದೆಯಲ್ಲ. ಅದೆಲ್ಲ ಕೇರ್ಲೆಸ್ ಬಿಟ್ಬಿಡ್ಬೇಕು, ಎಲ್ಲ ತಲೆ ಕೆಡ್ಸ್ಕೊಂಬಾರ್ದು.
ಸ್ವಲ್ಪ ಹಂಗೆ ತಲೆ ಏನು ಕೆಡಿಸ್ಕೊಂಡಿಲ್ಲ, ನನ್ನ ತಲೆನೂ ಕೆಡ್ಸ್ಕೊಳಕ್ಕೆ ಬಿಡೋದೇ ಇಲ್ಲ ಇವರು, ನಗಿಸ್ಬಿಡ್ತಾರೆ ಹಂಗೇನೆ ನೆನ್ನೆನೆ.
ಹಾಂ,
ಅದೇನು ಗೊತ್ತಾ, ಕೆಲವೊಂದು ಕಮೆಂಟ್ಸು ನೆಗೆಟಿವ್ ಆಗಿ ಸುಮಾರಷ್ಟು ಬರ್ತಿರುತ್ತಂತೆ, ಆದರೆ ಇವರು ಯಾವಾಗಾದ್ರೂ ನೋಡಿದಾಗ ಅದನ್ನೆಲ್ಲ ಡಿಲೀಟ್ ಮಾಡಿಬಿಡ್ತಾರೆ. ನಾನು ನೋಡಿದ್ರೆ ಈ ಥರ ಹತ್ಕೊಂಡು ಕುತ್ಕೊಂಡ್ಬಿಡ್ತೀನಿ ಅಂತ. ಇವತ್ತು ನಾನೇ ಬಂದು ನೋಡೋದಲ್ಲ, ಇದಕ್ಕೆ ಸ್ವಲ್ಪ ಬೇಜಾರಾಯಿತು.
ಅಯ್ಯ ಏನು ಕಳ್ಬೇಕು ಹೇಳು.
ಆಮೇಲೆ ತಪ್ಪಾಗಿ ತಿಳ್ಕೊಳ್ಬೇಡಿ, ನಮ್ಮ ಒಪಿನಿಯನ್ ನಾವು ಹೇಳಿರೋದಕ್ಕೆ ನೀವು ಯಾಕೆ ಅಷ್ಟೊಂದು ರಿಯಾಕ್ಟ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ನಿಮ್ಮ ಒಪಿನಿಯನ್ ಹೇಳಿರೋದಕ್ಕೆ ನನಗೆ ಬೇಜಾರಿಲ್ಲ, ಆದರೆ ಕೆಲವೊಬ್ಬರು ತೀರಾ ವಲ್ಗರಾಗಿ ಕೆಲವೊಂದು ಪದಗಳನ್ನೆಲ್ಲ ಬಳಸಿ ಕಮೆಂಟ್ ಮಾಡ್ತಾರಲ್ಲ, ಅದು ನನಗೆ ನಿಜವಾಗ್ಲೂ ಬೇಜಾರಾಗುತ್ತೆ.
ಹೌದಾ? ಅಷ್ಟೊಂದು ಕೆಟ್ಟದಾಗೆಲ್ಲ ಮಾತಾಡೋರ? ಅವೆಲ್ಲ ಸುಮ್ಮನೆ ಹೈಡ್ ಮಾಡಿ ಬಿಟ್ಬಿಡ್ಬೇಕು, ರಿಮೂವ್ ಮಾಡಿಬಿಟ್ಟು ಅವ್ರನ್ನೆಲ್ಲ.
ನನ್ನ ಬಗ್ಗೆ, ಇನ್ನು ಮಗು ಬಗ್ಗೆ ಅದು ಇದು ತುಂಬ ಬೇಜಾರಾಗುತ್ತೆ.
ಹಾಂ, ಮಗು ಬಗ್ಗೆ ಕೇಳೋಕ್ಕೆ ಅವ್ರಿಗೇನು ಅಧಿಕಾರ ಇಲ್ಲ. ಮಗು ನಮಗೆ ಬೇಕಾದ್ರೆ ನಾವು ಮಾಡ್ಕೊತೀವಿ, ಅವ್ರಿಗೇನು ಅಧಿಕಾರ ಐತೆ?
ಅದು
ಆಯಿತಾ? ನೀನು ಅದೆಲ್ಲ ಏನು ತಲೆ ಕೆಡ್ಸ್ಕೊಂಬೇಡ, ಆಯಿತಾ?
ಶೋಕಿ ಮಾಡಿಕೊಂಡು ಜೀವನ ಮಾಡ್ತಿರ್ತೀಯ ಹಂಗೆ.
ಹೌದಪ್ಪ, ಇನ್ನೇನು ಬದುಕಿರೋದು 100 ವರ್ಷ, ಶೋಕಿ ಮಾಡ್ದೆ ಇನ್ನೇನು ಮಾಡಬೇಕು? ಅದೆಲ್ಲ ನಾನು ನೋಡಿದ್ದೀನಮ್ಮ, ಅವಕ್ಕೆಲ್ಲ ಏನಕ್ಕೆ ತಲೆ ಕೆಡ್ಸ್ಕೊಂತೀಯ? ನಮ್ಮದು ನಮಗೆ ಗೊತ್ತು, ನಮ್ಮ ಪ್ರಾಬ್ಲಮ್ಸ್ ಏನು, ನಮ್ಮ ಕಷ್ಟ ಏನು, ನಮ್ಮ ಸುಖ ಏನು ನಮಗೆ ಗೊತ್ತು. ನಾವು ಯಾವಾಗ ಮಾಡ್ಕೊಬೇಕು, ಯಾವಾಗ ಮಾಡ್ಕೊಂಬಾರ್ದು ನಮ್ಗೆ ಗೊತ್ತು. ನಮ್ಮ ಮನೇಲಿ ಓದಿಸಿಲ್ವ ನಮ್ಮನ್ನ? ನಾವೇನು ದಡ್ರಾ? ಹಾಂ, ನಮಗೆ ಬುದ್ಧಿ ಇಲ್ವಾ? ಎಲ್ಲ ಇದೆ ತಾನೆ, ನಮ್ಗೆ ಗೊತ್ತಿಲ್ವಾ? ನಮ್ಗೆ ಮಕ್ಕಳು ಬೇಕು, ನಮ್ಗೆ ಇದು ಬೇಕು, ಅದು ಬೇಕು, ಎಲ್ಲ ಬೇಕು. ಹೌದು.
ಅದೊಂದು ವಿಷಯ ನಂಗೆ ಇವತ್ತು ಜಾಸ್ತಿ ಬೇಜಾರಾಗಿದ್ದು. ನಾನು ಮಾಡಿರೋದು ಕಿಚನ್ ಟೂರು ವಿಡಿಯೋ ಆಯಿತಾ, ನೀವು ಅದ್ರ ಬಗ್ಗೆ ಕಮೆಂಟ್ ಮಾಡಬೇಕು ಹೊರ್ತು ಮಗು ವಿಷಯದ ಬಗ್ಗೆ, ನನ್ನ ಪರ್ಸ್ನಲ್ ವಿಷಯಗಳ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ಅಷ್ಟೊಂದು ಕೆಟ್ಟ ಕೆಟ್ಟ ಕಮೆಂಟ್ ನೋಡಿ ನಂಗೆ ತುಂಬ ಬೇಜಾರಾಗೋಯ್ತು. ಅದಕ್ಕೆ ಅಳು ಬಂದ್ಬಿಟ್ಟಿತ್ತು ನನಗೆ. ಇನ್ನು ಕಿಚನ್ ವಿಷಯಕ್ಕೆ ಸ್ವಲ್ಪ ಮೆಸ್ಸಿ ಆಯಿತು, ಅದನ್ನೆಲ್ಲ ಮಾಡಿದ್ದೀರಲ್ಲ, ಅದಕ್ಕೆಲ್ಲ ನನಗೇನು ಬೇಜಾರಾಗಲಿಲ್ಲ. ಆ ಥರ ತಪ್ಪಾಗಿ ತಿಳ್ಕೊಳ್ಳೋಕೆ ಹೋಗಬೇಡಿ. ಆದರೆ ಒಂಥರ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿರೋದು, ಮುಖ್ಯವಾಗಿ ಮಗು ವಿಷಯ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡಿರೋದು, ಈ ಏನೋ ಒಂಥರ ಶೋಕಿ ಜೀವನ ಮಾಡ್ತಿರೋದನ್ನ ತುಂಬ ಕೆಟ್ಟ ಮಾಡ್ತಿದ್ದೀರಾ ಅಂತ ಕೆಟ್ಟ ಕೆಟ್ಟ ಪದಗಳನ್ನ ಬಳಸ್ಕೊಂಡು ಮಾಡಿರೋದು.
ಕಿಂಡಲ್ಲಾಗೆ ಕಮೆಂಟ್ ಮಾಡ್ಬಿಟ್ಟವ್ರು ನಿಂಗೆ.
ಅದು ಕಿಂಡಲು ಅಲ್ಲ ಅಪ್ಪು, ಆ ಥರ ಪದಗಳನ್ನ ನಂಗೆ ನಿಜ ಓದೋಕ್ಕೂ ಇಷ್ಟ ಇಲ್ಲ, ಅದನ್ನ ನಿಮ್ಗೆ ಹೇಳೋಕ್ಕೂ ಇಷ್ಟ ಇಲ್ಲ. ನಾನು ಆ ಥರ ಪದಗಳನ್ನ ನಾನು ಬಳಕೆ ಮಾಡೋದು ಇಲ್ಲ ಕೂಡ. ಅದಕ್ಕೆ ಬೇಜಾರಾಯಿತು ಅಷ್ಟೇ.
ಹೋಗ್ಲಿ ಬಿಡಮ್ಮ, ಅದನ್ನ ತಲೆ ಕೆಡ್ಸ್ಕೊಂಬೇಡ. ಜಾಸ್ತಿ ತಲೆಗೆ ಹಾಕೊಂಡ್ರೆ ಏನಾಯ್ತದೆ ಗೊತ್ತಾ? ಕೆಸರನ್ನ ಕೆದಕ್ತಾ ಇದ್ದಷ್ಟು ಸ್ಮೆಲ್ ಜಾಸ್ತಿ ಆಯ್ತಾ?
ಇನ್ನೊಂದೇನೆಂದರೆ, ಕೆಲವೊಬ್ರು ಕೇಳ್ತೀರಾ ಮಗು ಬಗ್ಗೆ ಎಲ್ಲ ಹೇಳ್ಬಿಟ್ಟು, ಅದ್ರ ಬಗ್ಗೆ ನಾನೇ ಹೇಳ್ತೀನಿ ಯಾಕೆ ನಾವು ಪ್ಲ್ಯಾನಿಂಗಲ್ಲಿದ್ದೀವಿ ಏನು ಎತ್ತ, ಅದ್ರ ವಿಚಾರಗಳನ್ನೆಲ್ಲ ಯಾವಾಗಾದ್ರೂ ಒಂದಿನ ವ್ಲಾಗ್ ಮಾಡಿ ಹೇಳ್ತೀನಿ. ಅಲ್ಲಿವರೆಗೂ ದಯವಿಟ್ಟು ಯಾರು ಕೂಡ ಕೆಟ್ಟ ಕೆಟ್ಟದಾಗೆ ಕಮೆಂಟ್ ಮಾಡಿ ನನಗೆ ಹರ್ಟ್ ಮಾಡಬೇಡಿ. ಕೆಲವರು ಹೇಳ್ತೀರಾ ಸ್ವಲ್ಪ ಡಿಲೇ ಆಯಿತು ಶಿಲ್ಪ, ನೀವು ಯೋಚನೆ ಮಾಡಿ ಮುಂದೆ ಕಷ್ಟ ಆಗ್ಬೋದು ಅಂತ ಹೇಳಿ. ಅವ್ರಿಗೆಲ್ಲ ನಾನು ನಿಜವಾಗ್ಲೂ ತುಂಬ ನೀಟಾಗಿ ಆನ್ಸರ್ ಮಾಡಿದ್ದೀನಿ, ರೀಸನ್ ಕೂಡ ಹೇಳಿದ್ದೀನಿ ಏನು ಎತ್ತ ಅಂತ ಎಲ್ಲ ಹೇಳ್ಬಿಟ್ಟು. ಈಗ ಇವಾಗ ಒಂದು ಕಮೆಂಟ್ ಮಾಡಿದ್ರೆ ನಮ್ಗೆ ಅದನ್ನು ಆನ್ಸರ್ ಮಾಡೋ ಥರ ಇರಬೇಕು ಅಲ್ವಾ? ಆ ಕಮೆಂಟ್ನ ಓದಲಿಕ್ಕೆ ಆಗ್ತಾ ಇಲ್ಲ ಅಂದರೆ ನಾನು ಹೆಂಗೆ ಆನ್ಸರ್ ಮಾಡಲಿಕ್ಕಾಗತ್ತೆ? ಎಷ್ಟು ಬೇಜಾರಾಗುತ್ತಲ್ವ ನನಗೆ ಅಷ್ಟೇ. ಅದಕ್ಕೆ ಇವತ್ತು ಬೇಜಾರಾಗಿದ್ದು ನನಗೆ. ಒಂದೊಂದ್ಸಲ ಹಿಂಗೆ ಬೇಜಾರಾಗ್ಬಿಟ್ರೆ ಏನು ಮಾತಾಡಬೇಕು ಅನ್ನೋದು ಕೂಡ ತಲೆಗೆ ಬರಲ್ಲ. ಹಂಗಾಗಿ ನಾನು ಕಮೆಂಟ್ನೂ ಜಾಸ್ತಿ ನೋಡ್ಲಿಕ್ಕೆ ಹೋಗಲ್ಲ. ತುಂಬ ಕೆಟ್ಟ ಕೆಟ್ಟದಾಗಿರೋ ಕಮೆಂಟ್ ಎಲ್ಲ ನೋಡಿಬಿಟ್ರೆ ನಾನು ದಿನ ಪೂರ್ತಿ ಅದೇ ಗುಂಗಲ್ಲಿ ಇದ್ಬಿಡ್ತೀನಿ. ಅಷ್ಟು ಬೇಜಾರಾಗ್ಬಿಡುತ್ತೆ, ಅಷ್ಟು ಮನ್ಸಿಗೆ ತೊಗೊಂಡ್ಬಿಡ್ತೀನಿ. ಏನಂದರೆ ದಯವಿಟ್ಟು ಯಾರು ಮಗು ವಿಷಯದ ಬಗ್ಗೆ ಮಾತ್ರ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ. ನಿಮ್ಗೆ ಆ ಥರ ಮಾಡ್ಬೇಕನ್ಸಿದ್ರೆ ಅಥವಾ ನನ್ನ ವ್ಲಾಗ್ಸ್ನ ನೋಡಿ ನಿಮಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ಬೇಕನ್ಸಿದ್ರೆ ನನ್ನ ವ್ಲಾಗ್ಸ್ನೇ ನೋಡಬೇಡಿ, ಬ್ಲಾಕ್ ಮಾಡಿಬಿಡಿ. ಅದನ್ನು ಬಿಟ್ಟು ಕಮೆಂಟ್ ಮಾಡಬೇಡಿ ದಯವಿಟ್ಟು. ನಂಗೆ ಅಷ್ಟೇ, ಇನ್ನೇನು ಹೇಳ್ಬೇಕು ಅಂತಲೂ ನಂಗೆ ಗೊತ್ತಾಗ್ತಿಲ್ಲ.
ಏನು ಹೇಳ್ಬೇಡ, ಬೇಜಾರು ಮಾಡ್ಕೊಂಬೇಡ. ಈಗ ನೋಡಿದ್ಯಾ, ಬಿಟ್ಟಾಕ್, ತಲೆ ಕೆಡ್ಸ್ಕೊಂಬೇಡ. ಏನು ಅದಕ್ಕೆಲ್ಲ ಏನಕ್ಕೆ ಹೆದ್ರ್ಕೊಂಡು ಈ ಥರ ಹಿಂಗೆ ಅಳೋದು, ಈ ಥರ ಎಲ್ಲ ಮಾಡೋದೆಲ್ಲ ಚೆನ್ನಾಗಿರಲ್ಲ. ಸರ್ವೇ ಸಾಮಾನ್ಯ ಜನ ಅಂದಮೇಲೆ 100 ಥರ 100 ಜನ ಮಾತಾಡ್ತಾರೆ. ಅವೆಲ್ಲ ಬಿಟ್ಟಾಕ್, ತಲೆ ಕೆಡ್ಸ್ಕೊಂಬೇಡ.
ನಂಗೆ ಅದೇ ಬೇಜಾರಾಗಿದ್ದು. ಕಿಚನ್ ಟೂರ್ ಬಗ್ಗೆ ಕಿಚನ್ ಟೂರ್ ಮಾಡಿದ್ದೀನಿ ನಾನು, ಅದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ. ಹೌದು, ನಾನು ಸರಿ ಮಾಡಿದರೆ ಸರಿ ಅಂತ ಅನ್ಕೋತೀನಿ, ತಪ್ಪು ಮಾಡಿದ್ರೆ ತಿದ್ಕೋತೀನಿ. ಅದನ್ನ ಬಿಟ್ಟು ಬೇರೆ ಎಲ್ಲ ಕಮೆಂಟ್ ಮಾಡಿದ್ದೀರಲ್ಲ.
ಅದು ಬೇಕು ಬೇಕು ಅಂತ ನಿನಗೆ ಹೊಟ್ಟೆ ಉರ್ಸೋಕ್ಕೇನೆ ಹಂಗೆ ಮಾಡ್ತಾರೆ.
ನಾನು ಅದ್ರೆಲ್ಲ ಟಾಪಿಕ್ಕೇ ಮಾತಾಡಿಲ್ಲ.
ನೀನು ಅದಕ್ಕೆ ರಿಯಾಕ್ಟ್ ಆದರೆ ಇನ್ನೂ ಖುಷಿ ಪಡ್ತಾರೆ. ಈಗ ನೀನು ಬೇಜಾರು ಮಾಡ್ಕೊತ ಇದ್ರೆ ಆ ಕಮೆಂಟ್ ಹಾಕಿರೋರು ಫುಲ್ಲು ಖುಷಿ ಪಡ್ತಾರೆ, ಆಯಿತಾ? ನೀನು ಬೇಜಾರಾಗಿಲ್ಲ, ಬೋಲ್ಡಾಗಿರು. ಅಯ್ಯೋ ನಾನು ಯಾರು ಏನಂದರೆ ನನಗೇನಾಗಬೇಕು, ನನ್ನ ಕೆಲಸ ನಿನ್ನ ಕೆಲಸ ನೀನು ನಿಯತ್ತಾಗಿ ಮಾಡ್ತಾ ಇದೀಯಾ ಮಾಡು. ಅದನ್ನು ಬಿಟ್ಬಿಟ್ಟು ಆ ಕಮೆಂಟ್ಗೆಲ್ಲ ಯಾಕೆ ತಲೆ ಕೆಡ್ಸ್ಕೊಂಡು? 100 ಜನ ಒಳ್ಳೆ ಥರ ಮಾಡೋರು, 10 ಜನ ಯಾರೋ ಕಮೆಂಟ್ ಕೆಟ್ಟದಾಗಿ ಮಾಡಿರೋದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀಯ?
ನನಗೆ ಕಮೆಂಟ್ನ ಹೇಳೋ ಥರ ಇದ್ಬಿಟ್ಟಿದ್ರೆ ನಾನು ಸ್ಕ್ರೀನ್ಶಾಟ್ ಮಾಡಿ ಇಲ್ಲಿ ಹಾಕ್ಬಿಡ್ತಿದ್ದೆ. ಆ ಕಮೆಂಟ್ ನೋಡಿಬಿಟ್ರೆ ಅದನ್ನೆಲ್ಲ ನೀವು ನೋಡಿದ್ರೆ ನಿಮಗೂ ಹಂಗೆ ಅನ್ಸ್ಬಿಡುತ್ತೆ, ಏನಪ್ಪ ಇಷ್ಟು ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ತಾರೆ ಜನಗಳು ಅಂತ ಹೇಳ್ಬಿಟ್ಟು. ಕೆಲವೊಬ್ಬರು ಹಂಗಿರ್ತಾರೆ ಏನೋ ಗೊತ್ತಿಲ್ಲ ನನಗೆ.
ಏನೋ ನನಗೆ ಆ ಕಮೆಂಟ್ಸ್ ಎಲ್ಲ ನೋಡಿಬಿಟ್ಟು ಏನು ಮಾತಾಡಬೇಕು ಅಂತಲೂ ತಲೆಗೆ ಬರ್ತಿರಲಿಲ್ಲ. ಆದರೆ ತುಂಬಾ ಬೇಜಾರಾಗ್ತಾಯಿತ್ತು. ನಾನು ಇದು ಇಷ್ಟೇ ಹೇಳೋದು, ಈಗ ಏನೇ ವಿಚಾರ ಇರ್ಬೋದು, ಏನೇ ಇರ್ಬೋದು, ಯೂಟ್ಯೂಬಲ್ಲಿ ಏನೋ ಒಂದು ವ್ಲಾಗ್ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಪರ್ಸ್ನಲ್ ವಿಷಯಗಳ್ನೂ ಇಲ್ಲಿ ಶೇರ್ ಮಾಡ್ಕೊಳ್ಬೇಕು ಅಂತ ಕೂಡ ಏನಿಲ್ಲ ಅಲ್ವಾ. ಈಗ ಏನೇ ಒಂದು ಕಮೆಂಟ್ ಮಾಡಿದ್ರೂ ಕೂಡ ಸ್ವಲ್ಪ ಪದ ಬಳಕೆನ ಸರಿಯಾಗಿ ಮಾಡಿ. ಆ ಪದ ಬಳಕೆಗಳಿಂದ ಕೆಲವ್ರಿಗೆ ಎಷ್ಟೆಲ್ಲ ನೋವಾಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಓದ್ತಾರಲ್ವ, ಅವ್ರಿಗೆ ಮಾತ್ರ ಅದು ಗೊತ್ತಾಗೋದು. ಏನೋ ಒಂದು ಟೈಪ್ ಮಾಡಿ ಹಾಕ್ಬಿಡ್ತೀರ. ಹಾಗಾಗಿ ನನಗೆ ತುಂಬಾ ಬೇಜಾರಾಗಿದ್ದು, ಈ ಥರ ಹೆಲ್ದಿ ಲೈಫ್ ಸ್ಟೈಲ್ನ ರೂಢಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಬ್ಯೂಟಿಗೋಸ್ಕರ ನಾನು ಹಂಗಿರಬೇಕು ಹಿಂಗಿರಬೇಕು ಅಂಥೇಳಿ, ಮಗು ಏನೋ ಬೇಡ ಅಂಥೇಳಿ ಹಿಂಗಿದ್ದೀವಿ, ಆ ಥರ ಎಲ್ಲ ತಿಳ್ಕೊಂಡು ಆ ಥರ ಕಮೆಂಟ್ ಮಾಡಿದ್ರೆ ನಿಜವಾಗ್ಲೂ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ. ಹಾಗಾಗಿ ಕೆಲವೊಂದಿಷ್ಟು ಹೇಳ್ಕೊಳ್ದಿರೋ ವಿಷಯಗಳು ತುಂಬಾ ಇರುತ್ತೆ, ಎಲ್ಲನೂ ನಾವು ಓಪನ್ನಾಗಿ ಸೋಷಿಯಲ್ ಮೀಡ್ಯಾದಲ್ಲಿ ಹೇಳ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ದಯವಿಟ್ಟು ಯಾರು ಕೂಡ ನನಗೆ ಆ ಟಾಪಿಕ್ ಬಗ್ಗೆ ಈ ಥರ ಕೆಟ್ಟ ಕೆಟ್ಟದಾಗಿ ಕಮೆಂಟ್ನ ಮಾಡೋಕ್ಕೆ ಹೋಗಬೇಡಿ. ಬೇರೆ ಏನು ಕಮೆಂಟ್ ಮಾಡಿದ್ರು ಕೂಡ ನಾನು ಅಕ್ಸೆಪ್ಟ್ ಮಾಡ್ಕೊತೀನಿ, ಆದರೆ ಮಗು ವಿಚಾರಕ್ಕೆ ಈ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡೋದನ್ನ ನನಗೆ ತಡ್ಕೊಳ್ಳಿಕ್ಕಾಗಲ್ಲ. ಇವಾಗಲೂ ಅಷ್ಟೇ, ಅದನ್ನೆಲ್ಲ ನೆನೆಸ್ಕೊಂಡ್ರೆ ದುಃಖ ಆಗ್ತಾಯಿದೆ. ಇನ್ನು ವ್ಲಾಗ್ ಕೂಡ ಇಷ್ಟೇ, ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಬಾಯ್.